Hi hello hi hello ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಸೇಮ್ ಉಡುಪಿಯ ಆ, ಸುಬ್ರಹ್ಮಣ್ಯ ಮತ್ತೆ ವಾದಿರಾಜ್ ಭಟ್ ಅವರು ನಮ್ಮ ಜೊತೆ ಇದ್ದಾರೆ.
ವಾದಿರಾಜ್.
ಇಲ್ಲಿ ವಾದಿರಾಜ್ ಭಟ್ ಅವರು ಏನಕ್ಕೆ ಬಂದಿದ್ದಾರೆ ಅಂತ ನಮ್ಮನ್ನು ಮೀಟ್ ಮಾಡಕ್ಕೆ, ವಾದಿರಾಜ್ ಭಟ್ ಅವರಿಗೆ ಒಂದು ಮಹಾ ಮೋಸ ನಡೆದಿದೆ ಉಡುಪಿನಲ್ಲಿ ಎರ್ಮಾಳು ಅನ್ನೋ ಜಾಗದಲ್ಲಿ. ಅದು ಏನ್ ಜ- ಮೋಸ ಅಂದ್ಬಿಟ್ಟು ಈಗ ನಮ್ಮ ಸುಬ್ರಹ್ಮಣ್ಯ ಅವರ ಇದರಲ್ಲಿ ಕೇಳೋಣ ಅಥವಾ ಅವರ ಅವರು ಹೇಳ್ತಾರ, ಯಾರು ಹೇಳ್ತಾರೆ, ಡಿಟೈಲ್ ಆಗಿ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಹೇಳಿ ಸರ್. ನಮಸ್ತೆ. ನಮಸ್ತೆ ಸರ್, ಹೇಳಿ.
ಆ, ಪಿತ್ರಾರ್ಜಿತ ಜಾಗ, ಆ, ವಾದಿರಾಜ್ ಭಟ್ ಅವರದ್ದು ಪಿತ್ರಾರ್ಜಿತ ಜಾಗ ಅಂದ್ರೆ ಅವ್ರದ್ದು ದೊಡ್ಡಪ್ಪನಿಂದ ಆ, ಬಳುವಳಿಯಾಗಿ ಬಂದಿರುವಂತಹ ಜಾಗ.
ಓಕೆ. ಹಾ.
ಅದನ್ನು ಆ, ಅಜ್ಜ ಅಜ್ಜ ಗೊತ್ತರು ವಾಸುದೇವ ಭಟ್ ಅಂತ ಹೇಳಿ ಈಗ ಅವರು ತೀರಿಕೊಂಡಿದ್ದಾರೆ. ಆ ತೀರಿಕೊಂಡಂತಹ ಆ, ಇವರು ವಾಸುದೇವ ಭಟ್ರಿಂದ ಆ, ಶ್ರೀಪತಿ ಭಟ್ರಿಗೆ ಬಂದು ಇವರ ಮೂಲಕ ಅವರ ಮೂಲಕ ಬಂದಂತಹ ಪಿತ್ರಾರ್ಜಿತ ಜಾಗ.
ಓಕೆ. ಹ್ಮ್.
ಅದಿರುವುದು ಬಬ್ಬರಿಯ ಕೊಟ್ಟೆಯ ಪೆರಂಪಳ್ಳಿ ಜಾಗ. ಆ, ಆ, ಎರ್ಮಾಳ್ ಎರ್ಮಾಳ್ ಎರ್ಮಾ ಎರ್ಮಾಳ್ ಎಂಬಂತಹ ಸ್ಥಳದಲ್ಲಿ ಈಗ ಇದು ಇದೆ ಜನಾರ್ದನ ದೇವಸ್ಥಾನದ ನಿಯರ್ ಇದು
ಎರ್ಮಾಳು ಎರ್ಮಾಳ ಅದರ ಡಿಟೇಲ್ ಎಲ್ಲ ನಾವು ತೋರಿಸ್ತೀವಿ. ಈಗ ಸದ್ಯಕ್ಕೆ ಇದು ನೋಡಿ, ಇದು ಫೋಟೋ ಇದೆ, ಇದು ಎರ್ಮಾಳು ಜಾಗದ ಫೋಟೋ ಇದು. ಅದನ್ನ ನಾನು ಡಿಟೇಲ್ ಆಗಿ ನಿಮ್ಗೆ ತೋರಿಸ್ತೀನಿ, ಆಮೇಲೆ ಸಪರೇಟ್ ಆಗಿ ಮತ್ತೆ ತೋರಿಸ್ತೀನಿ ನಾನು. ಓಕೆ, ಹೇಳಿ ಸರ್.
ಆ, ಜನಾರ್ದನ ದೇವಸ್ಥಾನದ ಬಳಿ ಅದು ಎಷ್ಟು ಕೋಟಿಗಟ್ಟಲೆ ಆ, ಶಾಲೆ ಶಾಲೆಯ ಬದಿಯಲ್ಲಿ ಇರುವಂತಹ ಇದು ಜಮೀನು. ಆ ಜಮೀನನ್ನು ಒಂದು ಐದಾರು ಮಂದಿ ಒಟ್ಟು ಸೇರಿಕೊಂಡು ಅದನ್ನು ವ್ಯವಹಾರ ಮಾಡಿಕೊಂಡು ಆ ಇವರಿಗೆ ಗೊ- ಗೊತ್ತಿಲ್ಲದೆ ಇವರಿಗೆ ಯಾವುದೇ ನೋಟಿಸ್ ಕೊಡದೆ ಇದು ಮಾಡಿದ್ದಾರೆ.
ಹ್ಮ್.
ಅದರ ಬಗ್ಗೆ ಮಣಿಪಾಲ ಸ್ಟೇಷನ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ದೂರನ್ನು ವಾದಿರಾಜ ಭಟ್ರು ಅವರು ನೀಡಿದ್ರು. ವಾದಿರಾಜ ಭಟ್ರವರು ನೂ- ದೂರು ನೀಡಿದ ನಂತರ ಅದರ ಬಗ್ಗೆ ಎಂಕ್ವೈರಿ ಬಂದಾಗ ದಿನಾಂಕ ಹನ್ನೆರಡು ಆರ ಇದಕ್ಕೆ ಎಂಕ್ವೈರಿ ಬಂದಿದೆ. ಅದು
ಅದು ಇದಿಲ್ಲಿದೆ ನೋಡಿ, ಅದು ನೋಡಿ, ಇದ್ರಲ್ಲಿ ಒಂದು ಏನ್ ಮೋ- ಇದು ಮಾಡಿದಾರೆ, ಬೇಕು ಅಂತಾನೆ ಮೋಸ ಮಾಡ್ಬೇಕು ಅಂತಾನೆ ಇದ್ರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಹನ್ನೆರಡನೇ ತಾರೀಕಿಗೆ ಹನ್ನೆರಡು ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಣಿಪಾಲ ಪೊಲೀಸ್ ಠಾಣೆಯಲ್ಲಿ ಹಾಜರಿರುವಂತೆ ಈ ಮೂಲಕ ತಿಳಿಸಲಾಗಿದೆ ಅಂತ ಇಲ್ಲಿ ನೋಟಿಸ್ ಕಳಿಸಿದ್ದಾರೆ.
ಹನ್- ಹನ್ನೆರಡು ಒಂಬತ್ತು
ಹನ್ನೆರಡು ಒಂಬತ್ತು, ಹೌದು, ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಗಂಟೆಗೆ.
ಹಾಜರು.
ಬಟ್ ಅದನ್ನ ಪೋಸ್ಟ್ ಮಾಡಿದ್ದ, ಲೆಟರ್ನ ಪೋಸ್ಟ್ ಮಾಡಿದ್ದು ಅದೇ ದಿವಸ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಮೂರುವರೆಗೆ ಪೋಸ್ಟ್ ಮಾಡಿದ್ದಾರೆ ಸ್ಪೀಡ್ ಪೋಸ್ಟ್ ಅಲ್ಲಿ. ಅಂದ್ರೆ ಇದು ಎಂತ ವಿಪರ್ಯಾಸ ನೋಡಿ, ಎಷ್ಟು ಮೋಸ ಮಾಡ್ತಾರೆ ನೋಡಿ ಇದು. ಅಂದ್ರೆ ಬಡವರು ಸಿಕ್ಕಿದ್ರೆ ಅಥವಾ ತುಂಬಾ ಏನು ಕೈಲಾಗದವರು ಸಿಕ್ಕಿದ್ರೆ
ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಮಾಡುವಂತಹ ಇದು ಅನ್ಯಾಯ ಅಂತ ಹೇಳುವಂತದ್ದೇ ಹೇಳುವುದು
ಅನ್ಯಾಯನೇ. ಇದನ್ನು ನಾನು ನಿಮ್ಗೆ ಎಲ್ಲ ಡಿಸ್ಪ್ಲೇ ತೋರಿಸ್ತೀನಿ ನಿಮ್ಗೆ. ಓಕೆ ಸರ್, ಹೇಳಿ ಸರ್.
ಅನ್ಯಾಯವಾಗಿ. ಆನಂತರ ಇವರ ಈ ಸ್ಥಳದ ಬಗ್ಗೆ ಅಲ್ಲಿ ಎ ಸಿ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. A C A C court taluk panchayat ಭೂ ನ್ಯಾಯ ಮಂಡಳಿಯಲ್ಲಿ ಸಹಾಯಕ ಆಯುಕ್ತರ ವೇದಿಕೆಯಲ್ಲಿ ಕೇ- ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಕರಣದ ವಿಚಾರಣದಲ್ಲಿ ನಮ್ಮ ವಾದಿರಾಜ ಭಟ್ರಿಗಾಗಲಿ ಅಥವಾ ಅವರ ಈ ಪೂ- ಪೂರ್ವಜರಿಗಾಗಲಿ ಯಾರಿಗೂ ಯಾವುದೇ ನೋಟಿಸ್ ಅನ್ನು ಕೊಡದೆ ಅವರು ಬಾಲಕೃಷ್ಣ ಭಟ್ ಅಂತ ಹೇಳುವಂತ ಒಬ್ಬ ವಕೀಲ, ಪಣಿಯೂರು ವಕೀಲ, ಅವ ಬೇಡದ್ದೇ ಮಾಡಿಕೊಂಡು ತನ್ನ ಜೀವನವನ್ನು ಸಾಗಿಸ್ತಾ ಇದ್ದ. ಆ ಬ- ಆ ಬಾಲಚಂದ್ರ ಭಟ್ಟ ವಕೀಲ ಆಗಿ ಇದ್ದವ್ರದ್ದು ಪೂರ ಭೂ ಕಬಳಿಕೆ ಮಾಡಿ ಯಾರ್ಯಾರ ಕಾ- ಇದ- ಇದನ್ನು ಮಾಡಿ ಯಾರ್ಯಾರಿಗೆ ಮಾಡುವಂತಹ ವ್ಯವಹಾರ ಅವನದ್ದು ಇದು ಮಾಡಿಕೊಂಡು ಕೋರ್ಟಿಗೆ ಹಾಜರಾಗದಿದ್ರು ಈ ರೀತಿ ಮಾಡ್ತಾ ಇದ್ದಾನೆ.
ನೋಡಿ, ಅದು ಅದರದ್ದು ಡಾಕ್ಯುಮೆಂಟ್ಸ್ ಇಲ್ಲಿದೆ, ಎಲ್ಲಾನು ಇಲ್ಲಿದೆ. ಅದನ್ನು ನಾನು ಡಿಸ್ಪ್ಲೇ ತೋರಿಸ್ತೇನೆ ನಾನು.
ಆ ನಂತರ ಉಪೇಂದ್ರ ಆಚಾರ್ಯ ಎನ್ನುವಂತ ಎಲ್ಲಿಯೋ ಗುರುತು ಪರಿಚಯ ಇಲ್ಲದವ ಇವರ ಸ್ಥಳವನ್ನು ಅತಿಕ್ರಮಿಸಿಕೊಂಡು ಅಲ್ಲಿ ಬಂದು ಕೂತುಕೊಂಡು ಇವರನ್ನು ಅಲ್ಲಿಂದ ಇದು ಮಾಡಿಕೊಂಡು ಕಿರಿಕ್ ಮಾಡಿ ಅವರ ಇವರನ್ನು ಓಡಿಸಿ, ಅಂದ್ರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಇವರು ಯಾರು ಇಲ್ಲ ಅಂತ ಹೇಳುವಂತದ್ದು, ಇವರು ಉನ್ಮಾದರು ಹುಚ್ಚರು ಎನ್ನುವಂತಹ ಇದನ್ನು ಅಲ್ಲಿ ಬಿಂಬಿಸಿ ಇವರಿಗೆ ಪುನಃ ಮಣಿಪಾಲ ಪೊಲೀಸ್ ಸ್ಟೇಷನ್ ಇಂದಲೂ ಕೂಡ ಯಾವುದೇ ಸಹಾಯ ಸಿಗದಂತೆ ಮಾಡಿ ಅವರಿಗೆ ಯಾವುದೋ ಅಮಿಷವನ್ನು ಒಡ್ಡಿ, ಮಾನ್ಯ ಸಹಾಯಕ ಆಯುಕ್ತರಿಗೂ ಅಮಿಷವನ್ನು ಒಡ್ಡಿ ಈ ಪ್ರಕರಣವನ್ನು ಮುಚ್ಚಿ ಹಾಕ್ಲಿಕ್ಕೆ ಇವರನ್ನು ಶತಾಯಗತ ಪ್ರಯತ್ನ ಮಾಡಿದ್ದು. ಆದ್ರೆ ಇವರದ್ದು ಪಿತ್ರಾರ್ಜಿತ ದಾಖಲೆ, ಆರ್ ಟಿ ಸಿ, ಪಹಣಿ ಪತ್ರ ಎಲ್ಲ ಇದ್ರೂ ಕೂಡ ಇದು ಪ್ರೈವೇಟ್ ಲ್ಯಾಂಡ್ ಆಗಿರುವುದರಿಂದ ಇವರಿಗೆ ಯಾರು ಯಾರು ಸಹಾಯ ಮಾಡಬಾರ್ದು, ಯಾರು ಮುಂದುವಾಗಬಾರ್ದು. ಮುಂದುವಾದವರ ಮೊಬೈಲ್ ನಂಬರ್ಗೆ ಟ್ಯಾಪಿಂಗ್ ಇಡುವಂತದ್ದು ಕೂಡ ಮಣಿಪಾಲ ಪೊಲೀಸ್ ಸ್ಟೇಷನ್ ಇಂದ ಮತ್ತು ಇನ್ನಿತರ ಆರಕ್ಷಕ ಠಾಣೆಯಿಂದ ನಡೀತಾ ಉಂಟು. ಆದ್ರಿಂದ ಇವರಿಗೆ ಸಹಾಯಕ ಮಾಡಬಾರ್ದು ಹಾಗೆ ಅಂತ ಹೇಳುವಂತದ್ದು ಭಯಂಕರ ತುಂಬಾ ಮಂದಿಯಿಂದ ಇದು ಬಂದಿತ್ತು. ಆದ್ರೂ ನಾವು ಅದನ್ನು ಇದು ಮಾಡ್ಲಿಲ್ಲ. ನಮ್ಮ ಹಾಯ್ ಕರುನಾಡು ಇದಕ್ಕೆ ಏನಾದ್ರೂ ಒಂದು ನ್ಯಾಯ ಒದಗಿಸಿಕೊಡ್ತದೆ ಅಂತ ಹೇಳಿ ದೂರದ ಉಡುಪಿಯಿಂದ ಅದು ಪಾಪ ತನ್ನ ದುಡಿಮೆಯನ್ನೆಲ್ಲ ಬದಿಗಿರಿಸಿ ಒಂದೊತ್ತು ಊಟ ಮಾಡಬೇಕಾದ್ರೆ ಒಂದೊತ್ತು ದುಡಿದ್ರೆ ಮೂರು ಹೊತ್ತು ಇದು ಇದು ಮಾಡ್ಬೇಕು, ತಿನ್ಬೇಕಾದ್ರೆ ಒಪ್ಪೊತ್ತು ಇದು ಮಾಡ್ಬೇಕು, ದುಡಿಬೇಕು. ಅಂತಹ ಕಠಿಣವಾದಂತಹ ತನ್ನ ಕಣ್ಣುವನ್ನೇ ಅಗ್ನಿಗೆ ಅರ್ಪಣೆ ಮಾಡಿ ಅಂತಹ ಅಡುಗೆ ಕೆಲಸದಲ್ಲಿ ಇವರು ದಿನ ದುಡ್ತಾ ಇರೋದು. ಆ ಅಡುಗೆ ಕೆಲಸದಲ್ಲಿ ಬಂದ ಹಣವನ್ನೆಲ್ಲ ಪಾಪ ಇವರು ಶೇಖರಿಸಿ ಮಾಡೋದು ಬಿಟ್ಟು Udupi, Mangaluru, C M office, I office, D C office, ಪ್ರಧಾನಿ ಆಫೀಸು, ರಾಷ್ಟ್ರಪತಿ ಆಫೀಸು ಎಲ್ಲ ಕಡೆಯಿಂದಲೂ ಇವರಿಗೆ ಇದು ಆಗಿದೆ. ಅಲ್ಲಿ ಕಂಪ್ಲೇಂಟ್ ಮಾಡುವುದು ಇದು ಮಾಡಿದೆ ಅದಾಗಿದೆ. ಆ ಅವರ ಡಾಕ್ಯುಮೆಂಟ್ಸ್ ನೋಡುವಾಗಲೇ ಸಾಧಾರಣ ಒಂದು ನಮಗೆ ಆ ಉಡುಪಿ ಡಿ ಸಿ ಆಫೀಸಲ್ಲಿ ಎಷ್ಟು ಕಾಗದ ಉಂಟು ಅದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಕಾಗದವನ್ನು ಅವರು ಪಾಪ ತಮ್ಮ ವೈಯಕ್ತಿಕ ದುಡಿಮೆಯಿಂದ ಖರ್ಚು ಮಾಡ್ತಾ ಇದ್ದಾರೆ.
ಹೌದು, ಬ್ಯಾಗ್ ಅಲ್ಲಿ ಅದನ್ನ ಎತ್ಕೊಂಡೇ ಬಂದಿದ್ದಾರೆ ಎಲ್ಲಾ ಪ್ರತಿಯೊಂದು
ಆ ಎಲ್ಲಾ ದಾಖಲೆಯನ್ನು ಸಹಿತ ಒಂದು ಬ್ಯಾಗ್ ಮಾಡಿಕೊಂಡು ಎತ್ಕೊಂಡು ಬಂದಿದ್ದಾರೆ. ಅದನ್ನು ಪಾಪ ಇವರ ಎದುರುಗಡೆ ತೋರಿಸಿದ್ದಾರೆ. ನಮ್ಗೆ ಇಡೀ ಊರಿನವರು ಯಾರಾದ್ರೂ ಇದ್ರೆ, ಮಾನವೀಯತೆ ದೃಷ್ಟಿ ಇದ್ರೆ ಆ ಡಿ ಸಿ ಆಗಲಿ, ಡಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಜನತಾ ದರ್ಶನದಲ್ಲಿ ದೂರು ಕೊಟ್ಟರು ಜನತಾ ದರ್ಶನದಲ್ಲಿ ಲೆಟರ್ ಮಂಜೂರಾಗುವುದಿಲ್ಲ. ಅಲ್ಲಿ ಡಿ ಸಿ ಅವರು ಏನ್ ಹೇಳ್ತಾರೆ ಅಂತೇಳಿ, ನಾವು ನಿಮ್ಮ ಬಿಟ್ಟಿ ಚಾಕರಿ ಮಾಡ್ಲಿಕ್ಕೆ ನಾವು ಜನ ಅಲ್ಲ, ನಿಮ್ಮ ಸಮಯ ಸಿಕ್ಕಿದ್ರೆ ನಾವು ಅಲ್ಲಿ ಜನ ಇಲ್ಲ, ನಮ್ಗೆ ಬೇರೆ ಕೆಲಸ ಮಾಡ್ಲಿಕ್ಕುಂಟು, ನಮ್ಗೆ ಮನೆಗೆ ಹೋಗ್ಲಿಕ್ಕುಂಟು, ನಮ್ಮದು ದುಡಿಮೆ ಅಂತ ಹೇಳೋದು ಸರ್ಕಾರಿ ದುಡಿಮೆ ಅಂತ ಹೇಳೋದು ಅದು ಬರೇ ಅದು ಬೇರೆಯವರು ಕೊಡುವಂತ ಸರ್ಕಾರಿ ಭತ್ಯೆ, ಸವಲತ್ತು, ಸರ್ಕಾರಿ ವಾಹನ, ಮತ್ತೆ ಅದ್ರಲ್ಲಿ ತಿರುಗುದು, ಐಷಾರಾಮಿ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದು ಇದೇ ಆಗಿದೆ ಹೊರತು ನಿಮ್ಮಂತ ಬಿಟ್ಟಿ ಚಾಕರಿ ಮಾಡುವಂತ ಕೆಲಸ ನಾವು ಮಾಡುವಂತದ್ದಲ್ಲ. ಇದು ನೀವು ನಮ್ಮಲ್ಲಿಗೆ ಬರುವ ಅವಶ್ಯಕತೆ ಇಲ್ಲ ಅಂತ ಹೇಳುವಂತದ್ದು ಕೂಡ ಡಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಬಾಯ್ಬಿಟ್ಟೆ ಹೇಳಿದ್ರಿಂದ ನಮ್ಗೆ ಈ ರೀತಿ ಆಗಿದೆ. ನಾವು ಯಾರ ಹತ್ರ ಹೋಗ್ಬೇಕು? ನಮ್ಗೆ ಒಂದು ಎ ಸಿಯಲ್ಲಿ ಇದು ಸಾರ್ವಜನಿಕ ಭೇಟಿ ಅಂತ ಹೇಳಿ ಮೂರು ಗಂಟೆಯಿಂದ ಐದು ಗಂಟೆ ತನಕ ವಿಸಿಟ್ ಕಾರ್ಯಕ್ರಮ ಕೊಡ್ತಾರೆ. ಆ ಸಾರ್ವಜನಿಕ ಭೇಟಿಯಲ್ಲಿ ಎ ಸಿ ಇರುವುದಿಲ್ಲ, ಡಿ ಸಿ ಇರುವುದಿಲ್ಲ. ಮೂರರಿಂದ ಐದು ಗಂಟೆ ತನಕ ಸಾರ್ವಜನಿಕರನ್ನು ಭೇಟಿ ಮಾಡಿ ಅರ್ಜಿ ಇಟ್ಕೊಂಡು ಹೋಗಿ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಏಳು ಗಂಟೆಗಾದ್ರೂ ಎ ಡಿ ಸಿ ಡಿ ಸಿ ಇಲ್ಲ ಅಂತಂದ್ರೆ ನಮ್ಗೆ ನಾಲ್ಕು ನಾಲ್ಕು ಮಂದಿ ಡಿ ಸಿಗಳನ್ನು ಉಡುಪಿಗೆ ಒಂದು ಇದು ಮಾಡಿ, ಬೇರೆ ಎಲ್ಲಿಗೂ ಬೇಡ, ಉಡುಪಿಗೆ ಒಂದು ನಾಲ್ಕು ಡಿ ಸಿಯನ್ನು ಪೂರ್ವ ಮತ್ತು ಉತ್ತರ ಪಶ್ಚಿಮ ದಕ್ಷಿಣ ಅಂತ ಹೇಳಿ ಇದು ಮಾಡಿ ಅವರಿಗೆ ನಮ್ಮ ಕೆಲಸವನ್ನಾದ್ರೂ ಅವರಿಗೆ ವಹಿಸಿಕೊಟ್ಟು ಇವರ ಸಮಸ್ಯೆ ಏನು ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ಇದು ಮಾಡಿ. ಜನತಾ ದರ್ಶನದ ಕಾಗದ ಎಲ್ಲಿ ಕೊಟ್ಟರು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಮತ್ತೆ ಹುಬ್ಬಾಳ್ಕರ್ ಹೆಬ್ಬಾಳ್ಕರ್ ಮೇಡಮ್ ಹತ್ರ ಕೊಟ್ಟರು ಕಾಗದ ಎಲ್ಲಿ ಉಂಟು ಅಂತ ಗೊತ್ತಿಲ್ಲ, ಉಸ್ತುವಾರಿ ಸಚಿವರದ್ದು ಅಲ್ಲಿ ಅಡ್ರೆಸ್ ಇಲ್ಲ. ಆನಂತರ ಉಸ್ತುವಾರಿ ಸಚಿವರಿಗೆ ಅಡು ಇದು ಮನವಿ ಕೊಟ್ಟದ್ದು ಬೆಳಗಾವಿಗೆ ಹೋಗಿ ನಾಲ್ಕು ತಿಂಗಳಾದ ಮೇಲೆ ಬಂದ್ರೆ ಬಂತು, ಇಲ್ಲಂತಂದ್ರೆ ಅದು ಎಲ್ಲಿ ಹೋಗಿದೆ ಅಂತ ಹೇಳಿ ಪರಿಚಯ ಇಲ್ಲ. ಈ ರೀತಿ ಎಲ್ಲ ಹಿಂಸೆ ನಮ್ಗೆ ಬೇಕಾದಷ್ಟಾಗಿದೆ. ಮನವಿ ಕೊಟ್ಟದ್ದಕ್ಕೂ ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಆದ್ರಿಂದ ಇಂತಹ ಭಾರತೀಯ ಹಿರಿಯ ನಾಗರಿಕನಾಗಿ ತಂದೆ ತಾಯಿಗಳನ್ನು ಕಳ್ಕೊಂಡು ಅನಂತ ವ್ಯಥೆ ಪಡುತ್ತಿರುವಂತಹ ಇವರಿಗೆ ನ್ಯಾಯ ಒದಗಿಸುವಲ್ಲಿ ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಇವರಿಗೆ ನ್ಯಾಯ ಯಾವಾಗ ಒದಗಿಸಿಕೊಡ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಪಾಪ ಅವರು ಕಣ್ಣೀರು ಇಳಿಸಿಕೊಂಡು ತಮ್ಮ ತನುವನ್ನೆಲ್ಲ ವ್ಯರ್ಥ ಮಾಡಿಕೊಂಡು ನಡೆದಾಡಲಿಕ್ಕೆ ಚಪ್ಪಲಿ ಕೂಡ ಹಾಕ್ಲಿಕ್ಕೆ ಸ್ಥಿತಿ ಇರೋದ್ರಿಂದ ಅವರ ಇದರಿಂದ ಅವರು ಅಲ್ಲಿಂದ ಇಲ್ಲಿವರೆಗೆ ಬಂದು ವ್ಯಥೆ ಪಡ್ತಾ ಇದ್ದಾರೆ.